ಹಂಗೆ. ಉಪ್ಪು ಆಗ್ತಾಯಿದೆ. ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಕಾಫಿ ಆಯಿತಾ? ಅಲ್ಲ, ಏನು ಮಾಡ್ತಾಯಿದ್ದೀರಾ? Hi, Kannada Bigg Boss update ID ಯಾಕೆ ಚೇಂಜ್ ಮಾಡಿದ್ದು ಅಂತ ಕೇಳ್ತಿದ್ದೀರಾ? ಐಡಿನಾ? ಇಲ್ವಲ್ಲ, ಅದೇ ಇದೆಯಲ್ಲ ಐಡಿ. ಅಕ್ಕ, ಅಕ್ಕ ಚೆನ್ನಾಗಿ ಮೇಯ್ತಾ ಇದ್ದಾರೆ ಅಕ್ಕ.
ಹ್ಞೂ.
Kannada Bigg Boss update change ಮಾಡಿಲ್ಲ ಬ್ರೋ, ಅದೇ ಐತಲ್ಲ P crazy couple ಅಂತ. ಅಕ್ಕ ಎಲ್ಲಿ ಹೋದರು?
ವಿಡಿಯೋ ಯಾಕೆ ಮಾಡಿದ್ಯಾ?
ಅಕ್ಕನ? ಅಕ್ಕ ಇಲ್ಲೇ ಇದ್ದಾರೆ, ಬಟ್ಲು ಇಟ್ಕೊಂಡು ಏನೋ ಮೇಯ್ತಾ ಇದ್ದಾರೆ. ಅಕ್ಕದು ಐಡಿ ಕನ್ನಡಿಗ ಅಂತ. ಆ್ಯಕ್ಚುಲಿ ಒಬ್ರಿಗೆ ಕನ್ನಡಿಗ SP ಅಂತ ತೋರಿಸ್ತಾ ಇತ್ತು, ಮತ್ತು ಇನ್ನೊಬ್ರಿಗೆ ಪಿ ಕ್ರೇಜಿ ಕಪ್ಪಲ್ ಅಂತ ತೋರಿಸ್ತಾ ಇತ್ತು. ಸೊ ಅದು ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು ಎಲ್ರಿಗೂ ಅಂತ ಅಂಥೇಳಿ ಒಂದೇ ಪಿ ಕ್ರೇಜಿ ಕಪ್ಪಲ್ ಅಂತಲೇ ಮಾಡಿಬಿಟ್ಟಿದ್ದೀವಿ. ಮತ್ತು ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಏನು? ಹೌದು, ಅದು ಹೇಗೆ ಆಯಿತು? ನಾವೇ ಚೇಂಜ್ ಮಾಡಿದ್ದು, ನಾನೇ ಚೇಂಜ್ ಮಾಡಿದ್ದು.
ನಿಮ್ಮದು ಎರಡು ಚಾನಲ್ ಇದೆಯಾ? ಇಲ್ಲ ಬ್ರೋ, ಇರೋ ಒಂದು ಚಾನಲ್ನೇ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ವಿಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ.
ಅದಕ್ಕೆ ಫೇಸ್ ಎಲ್ಲ ವಿಡಿಯೋ ಮಾಡಿದೆ ಆನ್ ಮಾಡು.
ಹ್ಞೂ.
ಫೇಸ್ ವಿಡಿಯೋ ಮಾಡು, ತೊಂದರೆ ಏನಿಲ್ಲ.
ಚೆನ್ನಾಗಿಲ್ಲ ನಾನು.
ಚೆನ್ನಾಗೇ ಇದೆಯಾ, ತೆಗೆದು ನೋಡು.
ಇಲ್ಲ ಬ್ರದರ್, ಒಂದೇ ಒಂದು ಇರೋ ಒಂದು ಐಡಿನೇ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ವಿಡಿಯೋಗಳು ಮಾಡೋಕ್ಕಾಗ್ತಿಲ್ಲ. ಸ್ಫೂರ್ತಿ ತಂಗಿ ಬಂದಿಲ್ವಾ?
ಕಿಚ್ಚ,
ನಮ್ಮ ಸ್ಫೂರ್ತಿ ತಂಗಿ ಬಂದಿಲ್ಲ.
ನೀನೇ ಇವತ್ತು ಬೇರೆ ಐಡಿಯಿಂದ ಬಂದ್ಬಿಟ್ಟು ಸ್ಫೂರ್ತಿ ತಂಗಿ ಬಂದಿಲ್ವ ಅಂತ ಕೇಳ್ತಾ ಇದೀಯಾ?
ಕಿಚ್ಚ ಕಿಚ್ಚ ಕಿಚ್ಚ. ಸ್ಫೂರ್ತಿ ತಂಗಿ ಎಷ್ಟು ಆಲೆ ಮೇ ಬಿ ಒನ್ ಮಂತ್ ಆಯ್ತೇನೋ ಅವಳು ನಮ್ಮ ಲೈವ್ಗೆ ಬಂದೇ ಇಲ್ಲ.
ನಮ್ಮನ್ನು ಮರ್ತೇ ಬಿಟ್ಟಿದ್ದಾಳೇನೋ ಅದಕ್ಕೆ.
ಏನಾಗಿದೆ ಅಂತ ಗೊತ್ತಿಲ್ಲ.
ಮರ್ತ್ಬಿಟ್ಟಿರ್ಬೇಕು ನಮ್ಮನ್ನ.
ಅಪ್ಡೇಟು ಕೂಡ ಬಂದಿಲ್ಲ. ಮತ್ತು ಎಂಥ ಸಮಾಚಾರ? ಆರಾಮಿದ್ದೀರಾ? ಕಿಚ್ಚ ಅಣ್ಣ, ನಿಮ್ಮ ತೂತ ಪೇಸ್ಟ್ನಲ್ಲಿ ಉಪ್ಪಿದೆಯಾ? ಹೌದಾ, ಉಪ್ಪಿದೆ. ಮತ್ತೆ ಇನ್ನೆಂಥ ಸಮಾಚಾರ? ಖಾರ ಇದೆಯಾ? ಇದೆ. ಒಂದು ಸೆಕೆಂಡ್, ಒಂದು ಸೆಕೆಂಡ್ ಗಾಯ್ಸ್, ಮನೆ ಹತ್ರ ಏನೋ ಫುಲ್ ಜಗಳ ಆಗ್ತಿದೆ, ಮತ್ತೆ ಬರ್ತೀನಿ. Wait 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 wait.